ನೋಡಿ ಫ್ರೆಂಡ್ಸ್, ಈ ಲೋಟದಲ್ಲಿ ಎರಡೂವರೆ ಲೋಟದಷ್ಟು ಜ್ಯೂಸು ರೆಡಿಯಾಗಿದೆ. ಇದನ್ನು ಮಾಡೋಕ್ಕೆ ಒಂದು ಲೋಟ ನೀರಿಗೆ ನಾನು ಎರಡು ಸ್ಪೂನಷ್ಟು ನೋಡಿ, ಇದರಲ್ಲಿ ಎರಡು ಸ್ಪೂನಷ್ಟು ಪಲ್ಪ್ನ ಹಾಕ್ಕೊಂಡು ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕಿ ಸ್ಟೇರ್ ಮಾಡಿ ಇಟ್ಟಿದ್ದೀನಿ. ಕುಡಿಯೋಕ್ಕೆ ತುಂಬ ರುಚಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಬೇಸಿಗೆಗಾಲಕ್ಕೆ ತಂಪಾಗಿ ತಂಪು ಅಂತ ಅನಿಸುತ್ತೆ ಈ ಜ್ಯೂಸು. ಚಳಿಗಾಲದಲ್ಲಿ ಒಂಥರ ಖಾರ ಖಾರವಾಗಿರೋದ್ರಿಂದ ಎಪಿಟೈಸರ್ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಟೇಸ್ಟ್ ಕಲಿತ್ಕೊಳ್ಳಿ. ಈ ಥರ ಸಿಂಪಲ್ ಆಗಿರುವಂಥ ಸೀಸನಲ್ ಫ್ರೂಟ್ಸಿಂದ ಮಾಡುವಂಥ ರೆಸಿಪಿಗಳು ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ತುಂಬ ವೀಡಿಯೋಸ್ ಹಾಕ್ತಾ ಇರ್ತೀನಿ. Thank you, bye. ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೊಂದು ಮಾವಿನಕಾಯಿನಲ್ಲಿ ರಸ ಮಾಡೋದು ತೋರಿಸ್ಕೊಡ್ತೀನಿ. ಇದನ್ನು ಅಪ್ಪೆ ಸಾರು ಅಂತ ಕೂಡ ಕರೀತಾರೆ. ಇದಕ್ಕೇನು ಬೇಕು ಅಂದರೆ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ ನೋಡಿ, ಈ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಪೂರ್ತಿ ಒಂದು ಮಾವಿನಕಾಯಿ ಹೋಳುಗಳನ್ನೆಲ್ಲ. ಒಂದು ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಎರಡು ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಒಂದು ಇಷ್ಟುದ್ದ ಶುಂಠಿ ಹಾಕೋತೀನಿ, ಜಜ್ಕೊಂಡು ಹಾಕೋತೀನಿ. ಈ ಮಾವಿನಕಾಯಿ ಹೋಳುಗಳನ್ನೆಲ್ಲ ಹಾಕೋತೀನಿ. ಇಷ್ಟು ಕರ್ ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನಾನು ರುಬ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಕುದಿಯೋಕೆ ಇಡ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನೂ ಹಾಕ್ಬಿಡ್ತೀನಿ ನಾನು. ಒಂದು ಚಿಟಿಕೆ ಅಷ್ಟು ಹಿಂಗನ್ನು ಕೂಡ ಹಾಕ್ತಾ ಇದ್ದೀನಿ ನಾನು. ಇದು ಊಟಕ್ಕೆ ಮೊದಲು ಕುಡಿದ್ರೆ ಎಪಿಟೈಸರ್ ಆಗಿ ಕೆಲಸ ಮಾಡುತ್ತೆ. ಊಟ ಆದ್ಮೇಲೆ ಕುಡಿದ್ರೆ ಜೀರ್ಣಕಾರಿಯಾಗಿ ಕೆಲಸ ಮಾಡುತ್ತೆ. ರುಚಿಯಾಗೂ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಉಪ್ಪು ಹುಳಿ ಹುಳಿ ಸಿಹಿ ಸಿಹಿ ಆಗಿರೋದ್ರಿಂದ ಯಾರಾದರೂ ಶುಗರ್ ಇದ್ದವ್ರಿಗೆ, ಜ್ಯೂಸ್ ಬೇಡ ಅನ್ನೋಂಥವ್ರಿಗೆ ಇದನ್ನು ಕೊಡೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ, ಇಷ್ಟಪಟ್ಟು ಕುಡಿತಾರೆ. ಇವಾಗ ಸೀಸನ್ ಇರೋದ್ರಿಂದ ನೀವು ಇವಾಗ ಇದನ್ನು ಮಾಡಿ ಇಟ್ಕೊಂಬಿಟ್ರೆ, ಒಂದು ಮಾವಿನಕಾಯಿ ಇಷ್ಟು ಮಾಡಿ ಇಟ್ಕೊಂಡ್ರೆ ಒಂದು ನಿಮಗೆ ಒಂದು ವಾರ ಹದಿನೈದು ದಿನಕ್ಕೆ ಬರುತ್ತೆ. ದಿನ ಕುಡಿತೀನಿ ಅಂದರೂ ಅಷ್ಟೊಂದು ಅಷ್ಟು ದಿನ. ಯಾವಾಗಲೂ ಫ್ರಿಡ್ಜಲ್ಲೇ ಇಟ್ಟಿರೋದ್ರಿಂದ ನಮಗೇನು ಪ್ರಿಸರ್ವೇಟಿವ್ ಬೇಕಾಗಲ್ಲ. ಒಂದು ಆರು ತಿಂಗಳಲ್ಲಿ ಮುಗಿಸ್ಬಿಡ್ಬೇಕು. ಮಾಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ತುಂಬಿಸಿ ಇಟ್ಕೋತೀನಿ.